ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 42. ಸರ್, ನಮ್ಮಿಬ್ಬರ ಸ್ನೇಹ ಇವತ್ತೋ ನಿನ್ನೆದೋ ಅಲ್ಲ, 24 ವರ್ಷದ್ದು. ಇವನು ಅಂದರೆ ನನಗೆ ಜೀವ ಸರ್. ಜಗತ್ತಲ್ಲಿ ನನಗೆ ಏನೇ ಇರದಿದ್ರೂ ನಾನು ಬದುಕ್ತೀನಿ, ಈ ಕೇಶವ ಇಲ್ಲದೆ ನಾನು ಬದುಕೋದಿಲ್ಲ ಎಂದ ಶಿವ ಪಕ್ಕದಲ್ಲಿ ಕುಳಿತಿದ್ದ ಕೇಶವನನ್ನು ನೋಡುತ್ತಾ. ರಾಯರು ಶಿವನ ಪಕ್ಕದಲ್ಲಿ ಸೋಫಾದಲ್ಲಿ ಕುಳಿತಿದ್ದರೆ ಶಕ್ತಿ ಶಿವನ ಎದುರಿಗೆ ಕುಳಿತಿದ್ದಳು ಅವನ ಮಾತುಗಳನ್ನು ಕೇಳಲು. ನಿನ್ನೆ ನಾನು ಇಲ್ಲಿಂದ ಹೋಗುವಾಗ ಕಾಲ್ ಮಾಡಿದ್ದು ಇವನಿಗೆ. ಇನ್ನು ನಿಮಗೆ ಗೊತ್ತಿಲ್ಲದೆ ನಾನು ಇವನ ಜೊತೆ ಮಾತಾಡ್ತಿದ್ದೆ ಫೋನಲ್ಲಿ. ಇವನು ಪೊಲೀಸ್, ನಾನೊಬ್ಬ ಸಪ್ಲೈಯರ್ ಅಂದಮೇಲೆ ಇವರಿಬ್ಬರಿಗೂ ಏನು ಮಾತು ಅಂತ ಯಾರು ಅನ್ಕೋಬಾರ್ದು ನೋಡಿ. ಅದಕ್ಕೆ ಇಬ್ಬರು ಭೇಟಿ ಆದಾಗಲೆಲ್ಲ ಕೋಪದಿಂದ ಮಾತಾಡ್ತಿದ್ವಿ. ಅದಕ್ಕಿಂತ ಮುಖ್ಯವಾಗಿ ರಣದೇವನಿಗೆ ನಮ್ಮಿಬ್ಬರ ಬಗ್ಗೆ ಒಂದು ಸಣ್ಣ ಸುಳಿವು ಸಿಗದೇ ಇರೋ ಥರ ನೋಡ್ಕೋಬೇಕಿತ್ತು ನಾವು. ಅದಕ್ಕೆ ಈ ಎಲ್ಲ ನಾಟಕ ಎಂದ ಶಿವ ಇಷ್ಟು ದಿನದಲ್ಲಿ ನಡೆದ ಶಕ್ತಿಗೂ ರಾಯರಿಗೂ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ಹೇಳುತ್ತಿದ್ದ. ಎಲ್ಲ ಮಾಡಿದ್ದು ನಿನ್ನ ಕೆಲಸಕ್ಕೋಸ್ಕರ ಶಿವ, ಅಂದಮೇಲೆ ನಮಗೆ ಬೇಜಾರಿಲ್ಲ ಎಂದರು ರಾಯರು. ನನ್ನನ್ನು ಇಲ್ಲಿಗೆ ಕರ್ಸ್ಕೊಂಡಿದ್ದು ಹೋಮ್ ಮಿನಿಸ್ಟರ್, ಇನ್ನು ಕೇಶವನ್ನ ಇಲ್ಲಿಗೆ ಕರ್ಸ್ಕೊಂಡಿದ್ದು ನಾನು. ನನ್ನ ಊರಲ್ಲಿ ಕೆಲಸ ಮಾಡ್ತಿದ್ದ ಇವನನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸಿದ್ದು ನಾನು. ಕರ್ನಾಟಕದಲ್ಲಿ ಹೀಗೆ ಡ್ರಗ್ಸ್ ಜಾಲ ಇದೆ, ಅದರ ಹಿಂದೆ ಇರೋದು ರಣದೇವ್, ಆದರೆ ಅವನನ್ನು ಏನು ಮಾಡೋಕ್ಕಾಗ್ತಿಲ್ಲ ಅಂತ ಮಿನಿಸ್ಟರ್ ನನಗೆ ಅವನ ಬಗ್ಗೆ ಹೇಳಿದರು. ಇದನ್ನು ನಾನೇ ಹ್ಯಾಂಡಲ್ ಮಾಡಬೇಕು ಅಂತಲೂ ಕೇಳಿಕೊಂಡ್ರು. ನನ್ನ ರಾಜ್ಯದಲ್ಲಿ ಸೇವೆ ಸಲ್ಲಿಸೋಕ್ಕೆ ಅವಕಾಶ ಸಿಕ್ಕಾಗ ನಾನು ಬೇಡ ಅನ್ನೋದು ಸಾಧ್ಯನೇ ಇಲ್ಲ. ಅದಕ್ಕೆ ಒಪ್ಪಿ ಯಾರಿಗೂ ಗೊತ್ತಿಲ್ಲದೆ ರಣದೇವನ ಬಾರ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರಿದೆ. ನಾನು ಒಬ್ಬ ಬಡವ, ಕೆಲಸ ಇಲ್ಲದೆ ಅವನ ಬಾರ್ನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಅವನನ್ನು ನಂಬಿಸೋದಕ್ಕೆ ನಾನು ಅವನು ಹೇಳಿದ ಹಾಗೆ ಅವನ ಬಾರ್ನಲ್ಲಿ ಕೆಲಸ ಮಾಡ್ತಿದ್ದೆ. ನನಗೆ ಅವನ ಬಗ್ಗೆ ಸಿಗ್ತಿದ್ದ ಇನ್ಫಾರ್ಮೇಷನ್ ಎಲ್ಲನೂ ಕೇಶವನಿಗೆ ಹೇಳ್ತಿದ್ದೆ. ಅವನು ನನಗೆ ಬೇಕಾಗಿದ್ದ ಸಹಾಯ ಮಾಡ್ತಿದ್ದ. ಇನ್ನು ಶಕ್ತಿ ಕೇಶವನ ಮೊದಲು ನೋಡಿದ್ದು ಆಸ್ಪತ್ರೆಯಲ್ಲಿ. ಅವತ್ತು ಆಸ್ಪತ್ರೆಯಲ್ಲಿ ನಾನು ಒಬ್ಬನನ್ನ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ನಲ್ಲ, ಅವನು ಡ್ರಗ್ ಸಪ್ಲೈಯರ್. ರಣದೇವನ ಬಾರ್ನಲ್ಲಿ ನಡೀತಿದ್ದ ಪಾರ್ಟಿಯಲ್ಲಿ ಇದ್ದಿದ್ದು ಅವನೇ. ಅವನಿಂದಾನೇ ರಣದೇವನಿಗೆ ಡ್ರಗ್ಸ್ ಸಪ್ಲೈ ಆಗ್ತಿತ್ತು. ಅವನನ್ನು ಅವತ್ತು ರಸ್ತೆಯಲ್ಲಿ ಕಂಡಾಗ ಹಿಡಿದು ಮಾತನಾಡಿಸಿದ್ದೆ. ಅವನು ನನಗೆ ಮುಖ್ಯವಾದ ಸಾಕ್ಷಿಯಾಗಿದ್ದ. ನನ್ನ ಜೊತೆ ನೇರವಾಗಿ ವ್ಯವಹಾರ ಮಾಡು ಅಂತ ಕೇಳಿದ್ದಕ್ಕೆ ಅವನು ರಣದೇವನ ವಿರುದ್ಧ ಹೋಗೋದಿಲ್ಲ ಅಂತ ಹೇಳ್ದ. ಏನೇ ಹೇಳಿದರೂ ಅವನು ನನ್ನ ಮಾತಿಗೆ ಒಪ್ಪದೆ ನಾನು ಮಾತನಾಡಿದ್ದನ್ನು ರಣದೇವನಿಗೆ ಹೇಳ್ತೀನಿ ಅಂದ. ಅವನಿಂದ ನನಗೆ ತುಂಬ ತೊಂದರೆ ಆಗುತ್ತೆ ಅಂತ ಅವನನ್ನು ಹಿಡಿಯೋಕೆ ನೋಡಿದೆ. ಆದರೆ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ವೇಗವಾಗಿ ಬರುತ್ತಿದ್ದ ಕಾರ್ಗೆ ಡಿಕ್ಕಿ ಹೊಡೆದ. ಅವನು ತುಂಬ ಮುಖ್ಯ ಅಂತ ನಾನೇ ಅವನನ್ನು ಆಸ್ಪತ್ರೆಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದೆ. ಆಕ್ಸಿಡೆಂಟ್ ಆಗಿ ಪೊಲೀಸ್ ಕೈಯಲ್ಲಿ ಸಿಕ್ಕಿದ್ದಾನೆ ಅನ್ನೋ ಥರ ರಣದೇವನಿಗೆ ಗೊತ್ತಾಗೋ ಹಾಗೆ ಮಾಡಿದೆ.
ನಡೆದಿದ್ದನ್ನು ಹೇಳಿದವ ಶಕ್ತಿಯತ್ತ ನೋಡಿ, ಈಗ ಅವನು ಯಾರು ಅಂತ ಗೊತ್ತಾಯ್ತಾ ಶಕ್ತಿ ಎಂದ ಅವಳು ಪದೇ ಪದೇ ಆ ವ್ಯಕ್ತಿಯ ಬಗ್ಗೆ ಕೇಳುವುದಕ್ಕೆ. ಅವತ್ತು ಆಸ್ಪತ್ರೆಯಲ್ಲೂ ಒಬ್ರಿಗೊಬ್ರು ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡಿದ್ರಿ? ಕೇಳಿದಳು ಶಕ್ತಿ ಅವರಿಬ್ಬರ ನಾಟಕಕ್ಕೆ ಕೋಪಗೊಂಡವರಂತೆ. ಅದೆಲ್ಲ ನನ್ನ ಪ್ಲ್ಯಾನ್ ಶಕ್ತಿ. ನಾನು ಆಸ್ಪತ್ರೆಗೆ ಬರೋದಕ್ಕೂ ಮೊದಲು ಕೇಶವನಿಗೆ ಅಲ್ಲಿಗೆ ಬರೋದಕ್ಕೆ ಹೇಳಿದ್ದೆ. ಅದಕ್ಕೆ ನೀನು ಪೊಲೀಸ್ ಕೇಸ್ ಅಂದರೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ನೀನೇ ಪೊಲೀಸ್ ಅಂದಮೇಲೆ ಯಾಕೆ ತಲೆ ಕೆಡಿಸ್ಕೋತೀಯ ನೀನು? ಅವತ್ತು ಇಬ್ಬರು ಎಷ್ಟು ಚೆನ್ನಾಗಿ ನಾಟಕ ಮಾಡಿದ್ರಿ ನನ್ನ ಮುಂದೆ. ನಿನಗೆ ಎಷ್ಟು ಸಾರಿ ಕೇಳಿದ್ದೀನಿ ಅವನು ಯಾರು ಅಂತ. ಅವನ ಟ್ರೀಟ್ಮೆಂಟ್ ಖರ್ಚನ್ನು ಇವರು ನಾವು ನೋಡ್ಕೋತೀವಿ ಅಂದಾಗಲೇ ಅನುಮಾನ ಬಂದಿತ್ತು ನನಗೆ. ಇಬ್ಬರನ್ನು ನೋಡುತ್ತಾ ರೇಗಿದಳು. ಅವತ್ತಿನ ಪರಿಸ್ಥಿತಿ ಹಾಗಿತ್ತು ಶಕ್ತಿ. ಅಕಸ್ಮಾತ್ ಅವನ ಹಿಂದೆ ರಣದೇವ್ ಯಾರನ್ನಾದರೂ ಬಿಟ್ಟಿದ್ರೆ ಅನ್ನೋ ಯೋಚನೆ ಇತ್ತು. ಅದಕ್ಕೆ ಕೇಶವನಿಗೆ ಆಸ್ಪತ್ರೆಗೆ ಬರೋದಕ್ಕೂ ಮೊದಲೇ ಕಾಲ್ ಮಾಡಿ ಹೇಳಿದ್ದೆ ನಾಟಕ ಮಾಡೋದಕ್ಕೆ ಎಂದ ಶಿವ ಪ್ರತಿಯೊಂದನ್ನು ಅರ್ಥ ಮಾಡಿಸುತ್ತಿದ್ದ ತಾಳ್ಮೆಯಿಂದ. ಶಕ್ತಿ ಮುಖ ಊದಿಸಿಯೇ ಕುಳಿತಿದ್ದಳು. ಇದಾದ ನಂತರ ನೀನು ನನ್ನನ್ನು ಕೇಶವನ ಜೊತೆ ರಸ್ತೆಯಲ್ಲಿ ಒಂದೆರಡು ಬಾರಿ ನೋಡಿದ್ದೆ ಅಲ್ವಾ? ಆದರೆ ನಿನಗೆ ನಮ್ಮಿಬ್ಬರ ಮಧ್ಯೆ ಹೀಗೆ ಸ್ನೇಹ ಇದೆ ಅನ್ನೋ ಅನುಮಾನ ಕೂಡ ಬರಲಿಲ್ಲ ಎಂದ ಶಿವನ ಮಾತಿಗೆ ಶಕ್ತಿ ಎರಡು ಬಾರಿ ಶಿವನನ್ನು ಹಿಂಬಾಲಿಸಿ ಕೇಶವನ ಕೈಗೆ ಸಿಕ್ಕಿದ್ದನ್ನು ಜ್ಞಾಪಿಸಿಕೊಂಡಳು. ಅನುಮಾನ ಬರೋ ಹಾಗೆ ನೀವೆಲ್ಲಿ ನಡ್ಕೊಂಡಿದ್ದೀರಿ? ಯಾವಾಗಲೂ ನೀವು ಜೋರು ಮಾಡಿ ಮಾತಾಡ್ತಿದ್ರಿ, ಮಾತಲ್ಲಿಯೇ ಹೆದರಿಸ್ತಿದ್ರಿ. ನಿಮ್ಮ ಮಾತಿಗೆ ನಾನು ಹೆದರ್ತಿದ್ದೆ ಕೇಶವನನ್ನು ನೋಡುತ್ತಾ ಎಂದಳು. ಕೇಶವನಿಗೆ ಉತ್ತರ ಸಿಕ್ಕಿತು ತಲೆಯಲ್ಲಿದ್ದ ಪ್ರಶ್ನೆಗೆ. ಸಾರಿ ಶಕ್ತಿ ಮೇಡಮ್, ನೀವು ಸಿಕ್ಕಿದಾಗಲೆಲ್ಲ ನಾನು ಜೋರಾಗಿ ಮಾತಾಡ್ತಿದ್ದೆ ನಿಮ್ಮ ಜೊತೆ. ಅದಕ್ಕೆ ಕಾರಣ ಇವನು. ನಿಮ್ಮ ಮುಂದೆ ಹೀಗೆ ನಡ್ಕೋಬೇಕು ಅಂತ ಹೇಳಿದ್ದು ಇವನೇ. ಜೊತೆಗೆ ನಮ್ಮಿಬ್ಬರ ಸ್ನೇಹ ಯಾರಿಗೂ ಗೊತ್ತಾಗಬಾರ್ದು ಅಂತ ಅವನ ಮೇಲೆ ಯಾವಾಗಲೂ ರೇಗಬೇಕು ಅನ್ನೋದು ಇವನೇ ಹೇಳಿದ್ದು. ನೀವು ಬೇರೆ ನನ್ನನ್ನು ನೋಡಿದ್ರೆ ಭಯ ಬೀಳ್ತಿದ್ರಿ. ಅದನ್ನು ನೋಡಿ ನಿಮಗೆ ಇನ್ನೂ ಸ್ವಲ್ಪ ಕಾಡಿಸ್ಬೇಕು ಅಂತ ಅನ್ನಿಸ್ತಿತ್ತು ಅದಕ್ಕೆ. ಆದರೆ ಇದೆಲ್ಲ ನನ್ನಿಂದ ಅಲ್ಲ, ಇವನಿಂದ ಎಂದ ಕೇಶವ ಶಿವನ ಎದೆಯ ಮೇಲೆ ಕೈಯಿಟ್ಟು ತೋರಿಸಿದ. ಶಕ್ತಿ ಶಿವನನ್ನೇ ಕೋಪದಿಂದ ನೋಡಿದಳು. ಆಮೇಲೆ ಮದುವೆ ಆಯಿತು. ಇವನನ್ನು ಬಿಟ್ಟು ನಾನು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಮದುವೆ ದಿನ ರಿಜಿಸ್ಟರ್ ಆಫೀಸ್ಗೂ ಬಂದಿದ್ದ. ಮುಂದೆ ಆಗಿದ್ದೆಲ್ಲ ನಿಮಗೆ ಗೊತ್ತೇ ಇದೆ ಸರ್. ನನ್ನ ಕೆಲಸದ ವಿಷಯವಾಗಿ ಸಪ್ಲೈಯರ್ ಆಗಿ ನಡ್ಕೊಳ್ಳೋದು ನನಗೆ ತುಂಬ ಅವಶ್ಯಕತೆ ಇತ್ತು. ಅದಕ್ಕೆ ಇಷ್ಟೆಲ್ಲ ನಾಟಕ ನಮ್ಮಿಬ್ಬರದ್ದು. ಇದರಿಂದ ನಿಮಗೆ ನೋವಾಗಿದ್ದರೆ ಸಾರಿ ಸರ್, ಸಾರಿ ಶಕ್ತಿ ಎಂದ ಶಿವನ ನಂತರ sorry sir, sorry Shakti madam ಎಂದ ಕೇಶವ ಕೂಡ. ಸಾರಿ ಕೇಳೋ ಅವಶ್ಯಕತೆ ಇಲ್ಲ ಶಿವ, ಎಲ್ಲನೂ ನಮಗೆ ಅರ್ಥ ಆಗುತ್ತೆ ಎಂದರು ರಾಯರು. ಹೌದು, ನಿನ್ನೆ ತಪ್ಪಾಗಿದ್ದು ನನ್ನಿಂದ, ಸೊ I am sorry ಎಂದಳು ಶಕ್ತಿ.
ಎಲ್ಲ ಆಗಿದ್ದು ಆ ಕಂಪ್ಲೇಂಟ್ ಕೊಟ್ಟಿರೋ ಅನಾಮಿಕ ವ್ಯಕ್ತಿಯಿಂದ. ಅವನು ಯಾರು ಅಂತ ಆದಷ್ಟು ಬೇಗ ಕಂಡುಹಿಡಿತೀನಿ ಎಂದ ಶಿವ. ಬನ್ನಿ ಈಗ ಎಲ್ಲರೂ ಮೊದಲು ಊಟ ಮಾಡೋಣ ಎಂದರು ರಾಯರು. ಹಾಂ ಸರ್, ಹೊಟ್ಟೆ ಹಸಿತಿದೆ. ನೋಡು ಕೇಶು, ನಿನ್ನೆ ರಾತ್ರಿ ಕೇಳಿದೆ ನಿನ್ನ ಹೆಂಡತಿ ಜೊತೆ ಊಟ ಮಾಡ್ತೀಯ ನೀನು ಅಂತ. ನನ್ನ ಹೆಂಡತಿ ನನ್ನನ್ನು ಯಾವುದಕ್ಕೂ ನೆನೆಸೋದಿಲ್ಲ ಎಂದ ಶಿವ ಬೇಕೆಂದೇ ಶಕ್ತಿಯನ್ನು ರೇಗಿಸಲು. ಶಕ್ತಿ ಮಾತನಾಡದೆ ಅವನನ್ನೇ ನೋಡಿದಳು. ಅವಳಿಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ನಿನ್ನೆ ನಾನು ಅವನ ಮನೆಗೆ ಹೋಗ್ತೀನಿ ಅಂತ ನನಗೋಸ್ಕರ ನನ್ನಿಷ್ಟದ ಮೀನಿನ ಅಡಿಗೆ ಮಾಡಿದ್ದ ಇವನು, ಗೊತ್ತಾ ಎಂದ ಶಿವ ಶಕ್ತಿಯನ್ನು ನೋಡುತ್ತಾ ಕೇಶವನ ಬಗ್ಗೆ ಹೇಳಿದ. ನಿಮಗೆ ನಾನ್ವೆಜ್ ಅಡುಗೆ ಬರೋದಿಲ್ವಾ ಶಕ್ತಿ ಮೇಡಮ್? ಕೇಳಿದ ಕೇಶವ ಶಕ್ತಿಗೆ. ಬರುತ್ತೆ, ಯಾಕೆ ಎಂದಳು ಅಡುಗೆ ಮನೆಯತ್ತ ಹೆಜ್ಜೆ ಇಟ್ಟು. ಹೌದಾ, ನಿನಗೆ ನಾನ್ವೆಜ್ ಅಡುಗೆ ಬರುತ್ತಾ ಶಕ್ತಿ? ಮತ್ತೆ ನನಗೆ ಹೇಳೇ ಇಲ್ಲ ನೀನು? ಆಶ್ಚರ್ಯದಿಂದ ಕೇಳಿದ ಶಿವ ಅವಳ ಹಿಂದೆ ಹೆಜ್ಜೆ ಇಟ್ಟು. ಮನೆಯಲ್ಲಿದ್ದರೆ ತಾನೇ ನಿನಗೆ ಗೊತ್ತಾಗೋದು, ಮೂರೊತ್ತು ಬಾರ್ ಕೆಲಸ ಅಂತಿದ್ದೆ, ಇನ್ನು ಹೆಂಡತಿ ನಾನ್ವೆಜ್ ಮಾಡ್ತಾಳೆ ಅಂತ ಹೇಗೆ ಗೊತ್ತಾಗಬೇಕು ನಿನಗೆ? ಹಿಂದೆ ತಿರುಗಿ ಶಿವನನ್ನೇ ನೋಡುತ್ತಾ ಎಂದ ಶಕ್ತಿಯ ಉತ್ತರ ಕೇಳಿ ಶಿವನ ಜೊತೆಗೆ ಕೇಶವನಿಗೂ ಆಶ್ಚರ್ಯ. ಇಬ್ಬರೂ ಮುಖ ನೋಡಿಕೊಂಡರು. ನಾಳೆ ಅವಳೇ ನಾನ್ವೆಜ್ ಅಡುಗೆ ಮಾಡ್ತಾಳೆ ಬಾ ಶಿವ ಎಂದ ರಾಯರ ಮಾತು ಶಕ್ತಿಗೂ ಹಿತ. ಅವನಿಗೆ ನಾನ್ವೆಜ್ ತುಂಬ ಇಷ್ಟ, ಅದರಲ್ಲೂ ಮೀನು ಅಂದರೆ ಪ್ರಾಣ ಎಂದ ಕೇಶವ ಕೈ ತೊಳೆದು ಬಂದು ಊಟಕ್ಕೆ ಕುಳಿತ. ಅವನ ಪಕ್ಕದಲ್ಲಿಯೇ ಶಿವ ಬಂದು ಕುಳಿತ. ರಾಯರು ಶಿವನ ಎದುರಿಗೆ ಕುಳಿತರೆ ಶಕ್ತಿ ರಾಯರ ಪಕ್ಕದಲ್ಲಿ ಕುಳಿತಳು. ಶಾರದಮ್ಮ ಊಟಕ್ಕೆ ಬಡಿಸಿದರು. ಮೀನು ನೀನು ಮಾಡಿದ್ರೇನೆ ರುಚಿ ಕೇಶು ಎಂದ ಶಿವ. ನಿನ್ನ ಹೆಂಡತಿ ಕೋಪ ಮಾಡ್ಕೋತಾರೆ ಶಿವ, ಮೊದಲು ಅವರು ಮಾಡೋ ಮೀನನ್ನು ತಿಂದು ನೋಡು ಎಂದ ಕೇಶವ. ಯಾರು ಹೇಗೆ ಮಾಡಿದರೂ ನಾನು ನಿನ್ನನ್ನೇ ಮೊದಲು ಆಯ್ಕೆ ಮಾಡೋದು ಕೇಶು ಎಂದ ಶಿವ ಕೇಶವನನ್ನು ಎಲ್ಲಿಯೂ ಯಾವುದರಲ್ಲಿಯೂ ಬಿಟ್ಟುಕೊಡಲಾರ. ಹಾಗಂತ ನನ್ನ ಮಗಳನ್ನು ಹೊಗಳದೇ ಇರಬೇಡ ಶಿವ ಎಂದರು ರಾಯರು ತಮಾಷೆಯಾಗಿ. ಸರ್, ನಿಮ್ಮ ಮಗಳನ್ನು ಹೊಗಳಬೇಕು ಹೊಗಳಬಾರ್ದು ಅಂತ ಅಲ್ಲ ನನ್ನ ಮಾತು. ನಾನು ಏನೇ ಮಾಡಿದರೂ ಅದು ಮೊದಲು ಗೊತ್ತಾಗಬೇಕಾಗಿರೋದು ಕೇಶುಗೆ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಅವನಿಲ್ಲದೆ ನನ್ನ ಕಣ್ಣು ರೆಪ್ಪೆ ಕೂಡ ಬಡಿಯೋದಿಲ್ಲ ಎಂದ ಶಿವ ಊಟ ಮಾಡುತ್ತಾ. ಕೇಶವ ಅವನನ್ನೇ ನೋಡಿದ ಹೆಮ್ಮೆಯಿಂದ. ಶಕ್ತಿ ಮೇಡಮ್, ನಿಮಗೆ ನನ್ನ ಮೇಲೆ ಕೋಪ ಇಲ್ಲ ತಾನೆ? ಕೇಳಿದ ಕೇಶವ ಶಿವ ತನ್ನನ್ನು ಹೊಗಳುವುದನ್ನು ನೋಡಿ. ನಿಮ್ಮ ಮೇಲೆ ನನಗೆ ಯಾಕೆ ಕೋಪ? ಕೇಳಿದಳು ಶಕ್ತಿ ಊಟ ಮಾಡುತ್ತಾ. ಶಿವ ಯಾವಾಗಲೂ ಹೀಗೆ, ಅವನು ನನ್ನನ್ನು ಬಿಟ್ಟು ಏನೂ ಮಾಡೋದಿಲ್ಲ. ನಿಮ್ಮಿಬ್ಬರದ್ದು ತುಂಬ ವರ್ಷದ ಸ್ನೇಹ. ನಾನು ಅವನಿಗೆ ಪರಿಚಯ ಆಗಿ ತುಂಬ ದಿನ ಕೂಡ ಆಗಿಲ್ಲ. ಅಂದಮೇಲೆ ನಿಮ್ಮಿಬ್ಬರ ಮಧ್ಯೆ ನಾನು ಬರೋದಿಲ್ಲ. ನಮ್ಮಿಬ್ಬರದ್ದು ಸ್ನೇಹ ಆದರೆ ನಿಮ್ಮಿಬ್ಬರದ್ದು ದಾಂಪತ್ಯ ಮೇಡಮ್. ಇದರಲ್ಲಿ ನಾನು ಮಧ್ಯೆ ಬರಬಾರ್ದು ಅಲ್ವಾ ಎಂದಾಗ ಶಕ್ತಿ ಶಿವನ ಮುಖವನ್ನೇ ನೋಡಿದಳು. ಕೇಶು, ನೀನು ಏನೇನೋ ಮಾತಾಡ್ತಿದ್ಯಾ, ಸುಮ್ಮನೆ ಊಟ ಮಾಡು. ಯಾರು ಯಾರೊಬ್ಬರ ಮಧ್ಯೆನೂ ಬರೋದಿಲ್ಲ. ಯಾರೇ ಬಂದರೂ ನಾನು ನಿನ್ನನ್ನು ಬಿಟ್ಕೊಡೋದಿಲ್ಲ ಎಂದ ಶಿವ ಧೈರ್ಯದಿಂದ. ಅವನಿಗೆ ಶಕ್ತಿಯ ಮೇಲೆ ಪ್ರೀತಿ ಇದ್ದರೂ ಶಕ್ತಿಗೆ ತನ್ನ ಮೇಲೆ ಪ್ರೀತಿ ಇಲ್ಲ ಎಂಬ ಕಲ್ಪನೆ ಮೊದಲಿದ್ದದ್ದು ಹಾಗೆ ಅಲ್ಲವೇ?
ನೀವು ನನ್ನನ್ನು ಮೇಡಮ್ ಅಂತ ಕರಿಬೇಡಿ ಎಂದು ಕೇಶವನಿಗೆ ಹೇಳುತ್ತಿದ್ದ ಶಕ್ತಿಯ ಮಾತನ್ನು ತಡೆದ ಶಿವ, ಸೊಕ್ಕಿನ ಕೋಳಿಮರಿ ಅಂತ ಕರಿ ಎಂದ ಅವಳತ್ತ ನೋಡದೆ ಊಟ ಮಾಡುತ್ತಾ. ಅವನು ರೇಗಿಸುವುದನ್ನು ತಾಳದ ಶಕ್ತಿ ರಾಯರ ಮುಖ ನೋಡಿದಳು. ನನ್ನ ಮುಖ ನೋಡ್ಬೇಡ ಶಕ್ತಿ ನೀನು, ಅವನು ನಿನಗೆ ಕಾಡಿಸೋದು, ನಿಮ್ಮಿಬ್ಬರ ಮಧ್ಯೆ ನಾನು ಬರೋದಿಲ್ಲ ಎಂದರು ರಾಯರು. ಅವರ ಮಾತಿಗೆ ಏನೂ ಮಾತನಾಡದೆ ಕೇಶವನನ್ನು ನೋಡುತ್ತಾ ಶಕ್ತಿ ಅಂತ ಕರೀರಿ ಎಂದಳು. ನೀವು ನನಗೆ ಕೇಶವ ಅಂತ ಕರೀರಿ, ನನ್ನನ್ನು ನಿಮ್ಮ ಅಣ್ಣ ಅನ್ಕೊಳ್ಳಿ ಎಂದ ಕೇಶವ. ನಿಮ್ಮಿಬ್ಬರ ಈ ಅಣ್ಣ ತಂಗಿ ಸಂಬಂಧ ನನಗೆ ಸಂಬಂಧ ಇಲ್ಲ, ಈಗಲೇ ಹೇಳ್ತಿದ್ದೀನಿ ಎಂದ ಶಿವ. ಇದರಲ್ಲಿ ನಿನ್ನ ಸಂಬಂಧ ಏನಿದೆ ಶಿವ, ನಮ್ಮಿಬ್ಬರ ಮಧ್ಯೆ ನೀನು ಬರಬೇಡ ಅಷ್ಟೇ ಎಂದ ಕೇಶವ ಶಕ್ತಿಯ ಪರವಾಗಿ. ಎಲ್ಲದರಲ್ಲೂ ನಾನೂ ಒಬ್ಬ ಅಂತ ಮಾತಾಡೋಕ್ಕೆ ಬಂದೇ ಬಿಡ್ತಾನೆ ಎಂದಳು ಶಕ್ತಿ ಶಿವನಿಗೆ ಛೇಡಿಸಿ. ಹೌದಾ, ಇರಲಿ ನೋಡ್ಕೋತೀನಿ ಎಂದ ಶಿವ. ಹೀಗೆ ಒಬ್ಬರನ್ನೊಬ್ಬರು ರೇಗಿಸುತ್ತಾ ಊಟ ಮುಗಿಸಿದರು. ಕೇಶವ ಹೊರಟು ನಿಂತಾಗ ಶಿವ ಕೂಡ ಅವನ ಜೊತೆಯೇ ಹೋಗುವನೇನೋ ಎಂಬ ಅನುಮಾನ ಶಕ್ತಿಗೆ ಮೂಡಿತ್ತು. ಅದನ್ನು ಕೇಳಲೋ ಬೇಡವೋ ಎಂದು ಸುಮ್ಮನೆ ನಿಂತಿದ್ದಳು ಕೇಳಲಾಗದೆ. ಅವಳಿಗೆ ಶಿವ ತನ್ನ ಜೊತೆಯೇ ಇರುವುದು ಬೇಕಿತ್ತು. ಅವನ ಜೊತೆ ಏಕಾಂತವಾಗಿ ಮಾತನಾಡುವ ಆಸೆ ಅವಳಿಗೆ. ಅದಕ್ಕಾಗಿಯೇ ಕಾಯುತ್ತಿದ್ದಳಾದರೂ ನೇರವಾಗಿ ಕೇಳಲು ಹಿಂಜರಿಕೆ. ಸರ್, ನಾವಿನ್ನೂ ಬರ್ತೀವಿ ಎಂದ ಶಿವ ಕೇಶವ ಮೇಲೆದ್ದು ನಿಂತಾಗ. ಶಕ್ತಿಗೆ ತಳಮಳ ಅವನ ಮಾತು ಕೇಳಿ. ನೀನು ಎಲ್ಲಿಗೋ ಬರ್ತಿದೀಯಾ ಕೇಳಿದ ಕೇಶವ ಶಿವನನ್ನು. ಮನೆಗೆ, ಇನ್ನೆಲ್ಲಿಗೆ? ಶಿವ, ನಿನಗೆ ಮದುವೆ ಆಗಿದೆ ಅನ್ನೋದನ್ನು ಮರೆತು ಬಿಟ್ಟಿದೀಯಾ ಕೇಳಿದರು ರಾಯರು. ಹೌದು ಸರ್, ಆದರೆ ಎಂದ ಶಿವನಿಗೆ ಶಕ್ತಿಯ ಜೊತೆ ಸಂಸಾರ ಮಾಡುವ ಆಸೆ ಇದ್ದರೂ ಅವಳಿಗೆ ಸಂಸಾರ ಬೇಕಿಲ್ಲವಲ್ಲ ಎಂಬ ಕಲ್ಪನೆ. ಹಾಗಾಗಿ ಅವಳಿಂದ ದೂರ ಇದ್ದರಾಯಿತು ಎಂದುಕೊಂಡ. ಇಷ್ಟು ದಿನ ಬಾರಿನಲ್ಲಿ ಇದ್ದು ತಪ್ಪಿಸಿಕೊಳ್ಳುತ್ತಿದ್ದ, ಹಾಗೆಯೇ ಕೇಶವನ ಜೊತೆ ಇದ್ದು ತಪ್ಪಿಸಿಕೊಂಡರಾಯಿತು ಎಂದುಕೊಂಡಿದ್ದ ಈಗಲೂ. ಶಿವ, ನಿನಗೆ ಸಂಸಾರ ಇದೆ ಅನ್ನೋದನ್ನು ಮರಿಬೇಡ, ನೀನು ಇಲ್ಲೇ ಇರು, ನಾನು ಹೋಗ್ತೀನಿ ಎಂದ ಕೇಶವ ಶಿವನ ತೋಳಿನ ಮೇಲೆ ಕೈ ಇಟ್ಟು. ಕೇಶವ್, ನೀನು ಇಲ್ಲಿಯೇ ಬಂದು ಇದ್ದು ಬಿಡು ಎಂದರು ರಾಯರು. ಬೇಡ ಸರ್, ಆಗಾಗ ಬರ್ತೀನಿ ನಾನು, ನಾನಿನ್ನು ಬರ್ತೀನಿ ಎಂದ ಕೇಶವ ಬಾಗಿಲತ್ತ ಹೆಜ್ಜೆ ಇಟ್ಟ. ಶಿವ ಅವನ ಜೊತೆಯೇ ಅವನ ಹೆಗಲ ಮೇಲೆ ಕೈ ಹಾಕಿ ನಡೆದ ಬಾಗಿಲವರೆಗೂ. ಶಿವ, ಇಷ್ಟು ದಿನ ಮುಚ್ಚಿಟ್ಟಿದ್ದನ್ನೆಲ್ಲ ಅವರಿಗೆ ಹೇಳ್ದೆ, ಆದರೆ ಮುಚ್ಚಿಟ್ಟಿರೋ ನಿನ್ನ ಪ್ರೀತಿನ ಹೇಳಿಲ್ವಲ್ಲ ನೀನು ಎಂದ ಕೇಶವ ಹೊರಬಂದಾಗ. ನೋ ಕೇಶು, ನಾನು ಪ್ರೀತಿನ ಹೇಳಿ ಶಕ್ತಿ ಕೋಪ ಮಾಡಿಕೊಂಡು ಮತ್ತೆ ಸರ್ಗೆ ಏನಾದರೂ ಆದರೆ ದೊಡ್ಡ ತಪ್ಪಾಗುತ್ತೆ ನನ್ನಿಂದ. ಅಲ್ಲದೆ ಈಗ ನನಗೆ ತುಂಬ ಕೆಲಸಗಳಿವೆ, ಪ್ರೀತಿ ಅಂತ ಯೋಚನೆ ಮಾಡೋಕ್ಕೆ ಸಮಯನೂ ಇಲ್ಲ ನನ್ನ ಹತ್ರ. ನಮ್ಮ ಕೆಲಸನೇ ಹಾಗೆ ಇದೆ ಶಿವ, ಒಪ್ತೀನಿ. ಹಾಗಂತ ನಮ್ಮವರ ಬಗ್ಗೆ ಯೋಚನೆ ಮಾಡದೇ ಇರೋದಕ್ಕೆ ಆಗೋದಿಲ್ಲ. ಅವಳ ಬದಲಾವಣೆಗೆ ಕಾರಣ ಏನು ಅಂತ ಕೇಳ್ತೀನಿ ಅಂದಿದ್ಯಲ್ಲ, ಕೇಳು, ಏನು ಹೇಳ್ತಾಳೆ ನೋಡು. ಖಂಡಿತ ಕೇಳ್ತೀನಿ. ನೀನೇ ನೋಡಿದ್ಯಲ್ಲ, ಮೊದಲೆಲ್ಲ ರೇಗಾಡ್ಕೊಂಡು ಜಗಳ ಮಾಡ್ತಿದ್ಲು, ಈಗ ತುಂಬ ಚೆನ್ನಾಗಿ ಉತ್ತರ ಕೊಡ್ತಾಳೆ ಎಂದ ಶಿವ ಅವಳು ಮಾತನಾಡಿದ ಮಾತುಗಳನ್ನು ನೆನೆದ.
ಸರಿ, ಬರ್ತೀನಿ ನಾನು ಎಂದು ಕೇಶವ ಬೈಕ್ ಹತ್ತಿ ನಡೆದ. ಶಿವ ಒಳಬಂದ. ಶಿವ, ರೆಸ್ಟ್ ಮಾಡು, ನಾಳೆ ನಿನಗೆ ತುಂಬ ಕೆಲಸ ಇರಬೇಕು ಎಂದ ರಾಯರು ತಮ್ಮ ಕೋಣೆಗೆ ನಡೆದರು. ಶಕ್ತಿ ಆಗಲೇ ಕೋಣೆಗೆ ನಡೆದಿದ್ದಳು. ಶಿವ ಕೋಣೆಗೆ ಬಂದವ ಮೊದಲು ಶಕ್ತಿಯನ್ನು ಹುಡುಕಿದ. ಅವಳು ಕಾಣದಿದ್ದಾಗ. ಶಕ್ತಿ ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತಿದ್ದಳು. ಅವಳನ್ನು ಕಂಡವ ಬಾತ್ರೂಮಿಗೆ ನಡೆದು ಮುಖ ತೊಳೆದು ಬಟ್ಟೆ ಬದಲಾಯಿಸಿಕೊಂಡು ಬಂದ. ಅವಳಿನ್ನೂ ಅಲ್ಲಿಯೇ ನಿಂತಿದ್ದಳು. ಮುಖ ಒರೆಸುತ್ತಾ ಬಾಲ್ಕನಿಯ ಬಾಗಿಲಿಗೆ ಬಂದವ, ಶಕ್ತಿ, ಅಲ್ಯಾಕೆ ನಿಂತಿದೀಯಾ, ಬಾ ಒಳಗೆ ಕರೆದ ಪ್ರೀತಿಯಿಂದ. ಅವನ ಮಾತಿಗೆ ಒಳಬಂದ ಶಕ್ತಿ ಅವನ ಮುಂದೆ ನಿಂತಳು. ಅವಳ ಮನದಲ್ಲಿ ನೂರಾರು ಭಾವನೆಗಳ ಯುದ್ಧವೇ ನಡೆದಿತ್ತು. ಆದರೆ ಹೇಳಲಾಗುವುದಿಲ್ಲ. ಶಕ್ತಿ, ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದೆ ಬೆಳಗ್ಗೆ. ಏನು ಮಾತಾಡಬೇಕು ಅಂತ ನೀನು ಹೇಳಲೇ ಇಲ್ಲ. ಹೇಳು ಏನು ಎಂದವ ಅವಳ ಮಾತನ್ನೇನೂ ಮರೆತಿರಲಿಲ್ಲ. ಶಕ್ತಿ ಏನೂ ಮಾತನಾಡದೆ ಸುಮ್ಮನೆ ನಿಂತಳು. ಹೇಳು ಶಕ್ತಿ, ಏನೋ ಮಾತಾಡಬೇಕು ಅಂದೆ. ನನ್ನ ಮೇಲೆ ಇನ್ನೂ ಕೋಪ ಇದ್ದರೆ ಜಗಳ ಮಾಡಿಬಿಡು ಈಗಲೇ ನನ್ನ ಜೊತೆ ಎಂದ ಕೈಯಲ್ಲಿದ್ದ ಟವೆಲ್ಲನ್ನು ಹಾಸಿಗೆಯ ಮೇಲೆ ಎಸೆದ. ನನಗೆ ಹೀಗೆ ಟವಲ್ನ ಹಾಸಿಗೆ ಮೇಲಾಗಲಿ ಸೋಫಾ ಮೇಲಾಗಲಿ ಎಸೆಯೋದು ಇಷ್ಟ ಆಗೋದಿಲ್ಲ ಎನ್ನುತ್ತಲೇ ಅವನೆಸೆದ ಟವಲ್ ಹಿಡಿದು ಅಲ್ಲಿದ್ದ ಹ್ಯಾಂಗರ್ಗೆ ಸಿಕ್ಕಿಸಿ ಅವನತ್ತ ತಿರುಗಿದಳು. ಅವ ಅವಳ ಮಾತಿಗೆ ಕಾಯುತ್ತಿದ್ದ. ನಿನ್ನ ಜೊತೆ ಮೊದಲೆಲ್ಲ ನಾನು ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ ಶಿವ. ನನಗೆ ನನಗಿಂತ ಕೆಳಗಿರೋರನ್ನ ಕಂಡ್ರೆ ಆಗೋದಿಲ್ಲ ಅಂತ ಅಲ್ಲ, ನಾನು ನನಗಿಂತ ಕೆಳಗಿರೋರ ಜೊತೆ ವ್ಯವಹಾರ ಮಾಡೋದಿಲ್ಲ, ನನಗೆ ಸರಿ ಅನಿಸೋದಿಲ್ಲ ಅಷ್ಟೇ. ಆದರೆ ನಿನ್ನನ್ನು ಕಂಡ್ರೆ ಕೋಪ ಇತ್ತು. ನೀನು ನಾವಿಬ್ಬರು ಭೇಟಿ ಆಗಿದ್ದ ಮೊದಲನೇ ದಿನಾನೇ ನನ್ನ ಜೊತೆ ವಾದ ಮಾಡಿದ್ದೆ ಅಲ್ವಾ, ಅದಕ್ಕೆ ಕೋಪ. ನನ್ನ ಜೊತೆ ಯಾರೇ ವಾದ ಮಾಡಿದರೂ ನಾನು ಸಹಿಸೋದಿಲ್ಲ. ತುಂಬ ಕೋಪ ಬರುತ್ತೆ ನನಗೆ ಅವ್ರನ್ನ ಕಂಡ್ರೆ. ಅದು ನನ್ನ ಗುಣ, ನಾನು ಬೆಳೆದು ಬಂದಿರೋದೇ ಹಾಗೆ. ಇನ್ನು ನೀನು ನನ್ನ ಜೊತೆ ತುಂಬ ವಾದ ಮಾಡ್ತಿದ್ದೆ, ಸೋಲ್ತಿರಲಿಲ್ಲ ನೀನು. ನಿನ್ನ ಮುಂದೆ ಸೋಲೋದಕ್ಕೆ ನನಗಿಷ್ಟ ಇರಲಿಲ್ಲ. ಯಾವಾಗ ನೀನೇ ನನಗೆ ಆವತ್ತು ಹೈವೇನಲ್ಲಿ ಹೆಲ್ಪ್ ಮಾಡಿದ್ದು ಅಂತ ಗೊತ್ತಾಯಿತೋ ಆಗಿಂದ ನಾನು ನಿನ್ನ ಮೇಲೆ ರೇಗಾಡೋದನ್ನು ಬಿಟ್ಟಿದ್ದೀನಿ. ನಿನ್ನನ್ನು ಒಬ್ಬ ಫ್ರೆಂಡ್ ಥರ ನೋಡ್ತಿದ್ದೀನಿ. ಅವನಿಂದ ತಪ್ಪಿಸಿಕೊಳ್ಳಲು ಸುಳ್ಳು ಹೇಳಿದವಳಿಗೆ ಸಂಕಟ ಸತ್ಯ ಹೇಳಲು. ಮುಂದೆ ಮಾತನಾಡದೆ ಅವನ ಮಾತಿಗೆ ಕಾದು ನಿಂತಳು. ನೀನು ನನಗೆ ರೇಗಾಡೋದನ್ನು ನೋಡಿ ನನಗೆ ನಿನ್ನನ್ನು ಇನ್ನೂ ಕಾಡಬೇಕು ಅನ್ನಿಸ್ತಿತ್ತು ಶಕ್ತಿ. ಅದಕ್ಕೆ ನಿನ್ನ ಜೊತೆ ವಾದ ಮಾಡ್ತಿದ್ದೆ. ಅವತ್ತು ನಾನು ನನ್ನ ಊರಿಗೆ ಹೋಗಿ ಬರುವಾಗ ನೀನು ಆ ದಾರಿಯಲ್ಲಿ ನಿಂತಿದ್ದೆ. ನಿನ್ನನ್ನು ಕಾಡೋದಕ್ಕೆ ಅಂತ ನಾನು ನನ್ನ ಮುಖ ತೋರಿಸದೆ ನಿನ್ನ ಕಾರ್ ಸರಿ ಮಾಡಿಕೊಟ್ಟೆ. ಜೊತೆಗೆ ನೀನು ಎಲ್ಲಿ ನನ್ನನ್ನು ನೋಡಿ ರೇಗಾಡ್ತೀಯೋ ಅಂತ ಭಯ ಇತ್ತು. ಕೊನೆಗೆ ನನ್ನನ್ನು ಕಂಡು ಹಿಡಿತೀಯೇನೋ ಅಂತ ನನ್ನ ಕಣ್ಣನ್ನಷ್ಟೇ ತೋರಿಸ್ದೆ. ನೀನು ಕಂಡು ಹಿಡಿಲಿಲ್ಲ. ಅವಳ ಮಾತಿಗೆ ತಾಳ್ಮೆಯಿಂದಲೇ ಉತ್ತರ ಕೊಟ್ಟವ ಅಲ್ಲಿದ್ದ ಮಂಚದ ತುದಿಗೆ ಕುಳಿತ.
ತುಂಬ ಹುಡುಕಿದ್ದೆ ಶಿವ ಆ ಬೈಕ್ ಓನರ್ನ. ಆದರೆ ಅದು ನೀನು ಅನ್ನೋ ಕಲ್ಪನೆಯೂ ನನಗಿರಲಿಲ್ಲ. ಕಲ್ಪನೆ ಬರೋದಕ್ಕೂ ಸಾಧ್ಯ ಇರಲಿಲ್ಲ. ಯಾಕಂದರೆ ನಾನೊಬ್ಬ ಸಪ್ಲೈಯರ್ ಅಲ್ವಾ ಎಂದ ಅವಳಿದ್ದ ಅಹಂ ಕೆಣಕಿ. ಅದು ನಿಜಾನೇ. ಅವತ್ತು ಹೈವೇನಲ್ಲಿ ನೀನು ನನ್ನನ್ನು ಫಾಲೋ ಮಾಡಿಕೊಂಡು ಬಂದಿದ್ದೆ ಶಕ್ತಿ, ನೆನಪಿದೆ ನಿನಗೆ? ಅವತ್ತು ನಾನು ರಣದೇವ್ ಹೇಳಿದ್ದ ಕೆಲಸ ಮುಗಿಸಿ ಕೇಶವನ್ನ ಭೇಟಿ ಮಾಡೋದಕ್ಕೆ ಹೊರಟಿದ್ದೆ. ಆದರೆ ಅದೇ ರಸ್ತೆಯಲ್ಲಿ ನೀನು ನನ್ನನ್ನು ಫಾಲೋ ಮಾಡೋದು ನೋಡಿ ನಾನು ನಿಂತ್ಕೊಂಡು ನಿನ್ನನ್ನು ಪರೀಕ್ಷೆ ಮಾಡಿದೆ. ಅವತ್ತೇ ನನಗೂ ಗೊತ್ತಾಗಿದ್ದು ನೀನು ನನ್ನ ಬೈಕ್ನ, ಅಂದರೆ ನಿನಗೆ ಅವತ್ತು ಸಹಾಯ ಮಾಡಿರೋ ನನ್ನನ್ನು ಫಾಲೋ ಮಾಡ್ತಿದ್ಯಾ ಅಂತ. ಮತ್ತೊಂದು ಸಾರಿ ಅದೇ ರಸ್ತೆಯಲ್ಲಿ ನಿನ್ನ ಕಾರನ್ನು ನೀನೇ ಪಂಚರ್ ಮಾಡಿ ನಿಂತಿದ್ದೆ ಆ ಬೈಕ್ ಓನರ್ನ ನೋಡೋದಕ್ಕೆ ಅಲ್ವಾ ಎಂದಾಗ ಶಕ್ತಿ ಸಿಕ್ಕಿಬಿದ್ದವರಂತೆ ಅವನನ್ನೇ ನೋಡಿದಳು. ಅಂದರೆ ಅವತ್ತು ಎಂದವಳಿಗೆ ನಾಚಿಕೆಯಾಯಿತು ತನ್ನ ಹುಚ್ಚುತನವನ್ನು ಅವ ತಿಳಿದಿದ್ದನೆಂದು. ಅವತ್ತು ನಾನು ಮಂಗಳೂರಿನಿಂದ ಬಂದಿದ್ದೆ ರಣದೇವನ ಕೆಲಸ ಮುಗಿಸಿ. ಅದನ್ನೆಲ್ಲ ಕೇಶವನಿಗೆ ಹೇಳಬೇಕಿತ್ತು. ಅದಕ್ಕೆ ಅಲ್ಲಿ ಅವನಿಗೆ ಬರೋದಕ್ಕೆ ಹೇಳಿದ್ದೆ. ನೀನು ಕಾರ್ ಪಂಚರ್ ಮಾಡೋದನ್ನು ನಾವಿಬ್ಬರು ನೋಡಿದ್ವಿ. ನೀನು ಬೈಕ್ ನೋಡಿಯೇ ಅಲ್ಲಿ ನಿಂತಿದ್ದೆ ಅನ್ನೋದು ಅರ್ಥನೂ ಆಯಿತು ನಮಗೆ ನಗುತ್ತ ಎಂದಾಗ ಶಕ್ತಿ ಅವ ತನ್ನನ್ನು ಮನೆಗೆ ತಲುಪಿಸಿದ್ದನ್ನು ನೆನಪಿಸಿಕೊಂಡಳು. ಅವತ್ತು ಆ ಬೈಕ್ ಓನರ್ ನನ್ನ ಕಾರ್ ಪಂಚರ್ ಆಗಿರೋದನ್ನು ನೋಡಿ ಮನೆಗೆ ಡ್ರಾಪ್ ಮಾಡಲಿ ಅಂತ ಕಾಯ್ತಿದ್ದೆ. ಆಗ ನೀನು ಕೇಶವ್ ಬಂದಿದ್ರಿ. ಕಣ್ಮುಂದೆನೇ ನಿನ್ನನ್ನು ಇಟ್ಕೊಂಡು ಆ ಬೈಕ್ ಓನರ್ನ ಹುಡುಕಿದ್ದೆ ಸಿಕ್ಕಿಬಿದ್ದಿದ್ದಕ್ಕೆ ಸಣ್ಣ ಧ್ವನಿಯಲ್ಲಿ ಎಂದಳು. ಆ ಬೈಕ್ ಓನರ್ ತಾನೇ ನಿನ್ನನ್ನು ಮನೆಗೆ ಡ್ರಾಪ್ ಮಾಡಿದ್ದು ಎಂದ ಶಿವ ಅವಳನ್ನೇ ನೋಡುತ್ತಾ. ಶಕ್ತಿ ಮುಗುಳ್ನಕ್ಕಳು. ನಮ್ಮಿಬ್ಬರ ಮದುವೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ ನೀನು. ಆದರೆ ಪ್ರಪಂಚಕ್ಕೆ ಗೊತ್ತಾಗೋ ಹಾಗೆ ಮಾಡಿದೆ ನಾನು. ನನ್ನ ಮೇಲೆ ಕೋಪ ಇಲ್ವಾ ನಿನಗೆ? ಸೌಮ್ಯವಾಗಿ ಕೇಳಿದವನ ಮನದಲ್ಲಿಯೂ ನೂರೆಂಟು ಗೊಂದಲ. ಪರಿಸ್ಥಿತಿನೇ ಹಾಗಿತ್ತು, ಅರ್ಥ ಆಗುತ್ತೆ ನನಗೆ ಎಂದವಳ ಧ್ವನಿ ಕೂಡ ಶಾಂತ. ಕೆಳಗಡೆ ನಾನು ಮದುವೆ ಆಗೋದಕ್ಕೂ ಮೊದಲು ಪೊಲೀಸ್ ಅನ್ನೋದನ್ನು ನಿನಗೂ ಹೇಳಬೇಕಿತ್ತು ಅಂತ ಕೇಳಿದೆ ಅಲ್ವಾ? ನಮ್ಮಿಬ್ಬರ ಮದುವೆ ಬರೀ ಒಂದು ವರ್ಷದ ಅಗ್ರಿಮೆಂಟ್ ಅಂತ ನೀನೇ ಹೇಳಿದೀಯಾ. ಅಂದಮೇಲೆ ನಿನಗೆ ನಾನು ಪೊಲೀಸ್ ಅನ್ನೋದು ಹೇಳಿದ್ರೆಷ್ಟು ಬಿಟ್ರೆಷ್ಟು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿರಲಿಲ್ಲ ಎಂದವನ ಮಾತಿಗೆ ಶಕ್ತಿಗೆ ಭಯದ ಜೊತೆ ಎದೆ ನಡುಗುವ ಅನುಭವವಾಯಿತು. ಅವ ಒಂದು ವರ್ಷ ತನ್ನ ಗಂಡನಾಗಿರುವ ನಂತರ ಡಿವೋರ್ಸ್ ಕೊಡಬೇಕೆಂದು ತಾನೇ ಪತ್ರದಲ್ಲಿ ಬರೆದಿದ್ದಳಲ್ಲ, ಅದನ್ನು ನೆನೆದು ಭಯವಾದಾಗ ಗಂಟಲಿನಿಂದ ಮಾತೇ ಹೊರಬರಲಿಲ್ಲ ಅವಳಿಗೆ. ಇದು ನಮ್ಮಿಬ್ಬರ ಮಧ್ಯೆ ಅಷ್ಟೇ ಇರೋದು. ಕೇಶವನಿಗೂ ಗೊತ್ತಿಲ್ಲ, ಅವನಿಗೆ ಗೊತ್ತಾಗೋದು ಬೇಡ ಎಂದ ಶಿವ ಕೂಡ ಭಾವುಕನಾಗಿದ್ದ. ಅವನಿಗೂ ಅವಳ ಮೇಲೆ ಪ್ರೀತಿಯಲ್ಲವೇ? ಅಂದ ಮೇಲೆ ಅವಳನ್ನು ಬಿಟ್ಟಿರುವುದು ಅವನಿಗೂ ಕಷ್ಟವೇ. ಅವಳ ಮೌನ ಅವನಿಗೆ ಸಹಿಸದಾಯಿತು. ಮೊದಲಿದ್ದ ಪರಿಸ್ಥಿತಿಗಳು ಈಗಿರಲಿಲ್ಲ. ಅವಳ ಅಹಂಕಾರ ಸೊಕ್ಕನ್ನು ಮುರಿಯಬೇಕು ಎಂದುಕೊಂಡು ಮದುವೆ ಆದವನಿಗೆ ಅವಳ ಗುಣ ಅರ್ಥವಾಗಿತ್ತು. ತಾನೇ ಅವಳಿಗೆ ಹೊಂದಿಕೊಂಡಿದ್ದ ಕೂಡ. ಅಲ್ಲದೆ ಅವಳು ಮೊದಲ ಪ್ರೀತಿಯೂ ಹೌದು. ಇಷ್ಟವಿಲ್ಲದ ಮದುವೆಯಾದರೂ ಅವಳ ಪ್ರೀತಿಯನ್ನು ಗೆಲ್ಲುವೆ ಎಂದುಕೊಂಡಿದ್ದ. ಹಾಗಾಗಿ ಅವಳ ಈ ಅಗ್ರಿಮೆಂಟ್ ಬಗ್ಗೆ ಮಾತನಾಡಲು ಅವನಿಗೂ ಕೊಂಚ ತಳಮಳ.
ಯಾಕೋ ನೀನು ಮೊದಲಿನ ಹಾಗಿಲ್ಲ ಶಕ್ತಿ. ಮೊದಲಾಗಿದ್ರೆ ನೀನು ಇಷ್ಟೊಂದು ಮೌನವಾಗ್ತಿರಲಿಲ್ಲ. ಅಲ್ಲಿಯೇ ಡ್ರಾ ಅಲ್ಲಿಯೇ ಬಹುಮಾನ ಅನ್ನೋ ಹಾಗೆ ನಾನಾಡಿದ ಮಾತಿಗೆ ಮರುಕ್ಷಣನೇ ಉತ್ತರ ಕೊಡ್ತಿದ್ದೆ. ಆದರೆ ಈಗೀಗ ಕೆಲವೊಂದು ಪ್ರಶ್ನೆಗಳಿಗೆ ಮೌನನೇ ನಿನ್ನ ಉತ್ತರ ಆಗಿರುತ್ತೆ. ಯಾಕೆ? ಅದು ಈ ಬದಲಾವಣೆ ನಾನು ನೋಡ್ತಿರೋದು ಅವತ್ತು ಕಾಫಿ ಶಾಪ್ನಲ್ಲಿ ಭೇಟಿಯಾದ ನಂತರನೇ. ನೀನು ನಿನ್ನ ಬದಲಾವಣೆಗೆ ಕಾರಣ ಹೇಳ್ತೀನಿ ಅಂದಿದ್ದೆ, ಹೇಳು, ಏನು ಆ ಕಾರಣ? ಕೇಳಿದ ಅವಳನ್ನೇ ನೋಡುತ್ತಾ. ನಿನ್ನನ್ನು ಅವತ್ತು ನನಗೆ ಹೆಲ್ಪ್ ಮಾಡಿದಾಗಿನಿಂದ ಹುಡುಕ್ತಿದ್ನಲ್ಲ ನಾನು, ಅದಕ್ಕೆ ನಿನ್ನ ಜೊತೆ ಜಗಳ ಮಾಡೋದನ್ನು ಬಿಟ್ಟಿದ್ದೀನಿ. ಆ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಅವರಿಗೆ thanks ಹೇಳ್ತಿದ್ದೆ, ಜಗಳ ಮಾಡ್ತಿರ್ಲಿಲ್ಲ. ಹಾಗೆ ಅದು ನೀನು ಅಂತ ಗೊತ್ತಾದ ಮೇಲೆ ಜಗಳ ಮಾಡೋದು ಸರಿ ಕಾಣೋದಿಲ್ಲ ಅಲ್ವಾ ಎಂದವಳಿಗೆ ಅವನ ಮೇಲೆ ಪ್ರೀತಿ ಇದೆ ಎಂದು ಹೇಳಲಾಗಲಿಲ್ಲ. ಆದರೂ ನನಗೇನೋ ಚೇಂಜ್ ಅನ್ನಿಸ್ತಿದೆ ಎಂದವನಿಗೆ ಅನುಮಾನವೇ ಅವಳ ಮಾತು. ಇರೋದನ್ನು ಹೇಳಿದರೆ ಹೀಗೆ ನೀನು ಎಂದವಳು ಬಾತ್ರೂಮಿಗೆ ನಡೆದಳು ಬಟ್ಟೆ ಬದಲಿಸಲು. ನನಗೆ ಇದು ಕಾರಣ ಅಲ್ಲ ಅಂತ ಅನ್ನಿಸ್ತಿದೆ ಶಕ್ತಿ, ಆದರೆ ನಿಜವಾದದ್ದು ಏನು ಅಂತನೂ ಗೊತ್ತಾಗ್ತಿಲ್ಲ ತನ್ನಲ್ಲಿಯೇ ಎಂದುಕೊಂಡವ ಸೋಫಾದಲ್ಲಿ ಮಲಗಿದ. 5 ನಿಮಿಷದ ನಂತರ ಬಾತ್ರೂಮಿನಿಂದ ಹೊರಬಂದ ಶಕ್ತಿ ಅವ ಸೋಫಾದಲ್ಲಿ ಮಲಗಿದ್ದನ್ನು ನೋಡಿ ತಾನು ಬಂದು ಮಂಚದಲ್ಲಿ ಮಲಗಿದಳು. ಶಿವ ಟಿವಿ ಆನ್ ಮಾಡಿದ್ದ. ಶಿವ, ನೀನು ಮಂಚದಲ್ಲಿ ಮಲಗಬೇಕಾ? ಯಾಕೆ? ಅವಳ ಪ್ರಶ್ನೆ ಅರ್ಥವಾಗದೆ ಕೇಳಿದ. ಮಂಚದ ಮೇಲೆ ಮಲಗು, ನಿನ್ನ ಜೊತೆ ಜಗಳ ಮಾಡೋದಿಲ್ಲ, ಓವರಾಗಿ ಮರ್ಯಾದೆ ಇದೆಲ್ಲ ಮಾಡಿದರೆ ನೀನು ಪೊಲೀಸ್ ಅಂತ ಗೊತ್ತಾಗಿದ್ದಕ್ಕೆ ಮಾಡ್ತಿದ್ದಾಳೆ ಅಂತ ನೀನು ಅನ್ಕೋಬಾರ್ದು ನೋಡು, ಅದಕ್ಕೆ ಕೇಳಿದೆ. ಇನ್ನು ಇದನ್ನೆಲ್ಲ ಮಾಡಿಲ್ಲ ಅಂತ ಇವಳಿಗೆ ಸೊಕ್ಕು ಜಾಸ್ತಿ ಅಂತಾನೂ ಅನ್ಕೋಬೇಡ. ನನಗೆ ಏನು ಮಾಡಬೇಕು ಅನಿಸುತ್ತೋ ಅದನ್ನು ಖಂಡಿತ ಮಾಡ್ತೀನಿ ಎಂದಳು ಕುಳಿತಲ್ಲಿಯೇ. ನಿನ್ನ ಈ ಗುಣನೇ ಶಕ್ತಿ ನನಗೆ ಇಷ್ಟ ಆಗೋದು. ನಾನು ಪೊಲೀಸ್ ಅಂತ ನೀನು ಬದಲಾಗೋದು ಬೇಡ. ಇಷ್ಟು ದಿನ ಹೇಗಿದ್ದೆ ಹಾಗೇ ಇರು, ಸೊಕ್ಕಿನ ಕೋಳಿಮರಿ ಹಾಗೆ ಎಂದ ಪ್ರೀತಿಯಿಂದ. Thanks ಎಂದವಳು ಹಾಸಿಗೆಗೆ ತಲೆ ಇಟ್ಟು ಮೇಲೆ ತಿರುಗುತ್ತಿದ್ದ ಫ್ಯಾನ್ ನೋಡುತ್ತಿದ್ದಳು. ಆದರೆ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಮದುವೆ ಆಗಿ ಆಗಲೇ 3 ತಿಂಗಳು ಕಳೆದಾಗಿತ್ತು. ಉಳಿದಿದ್ದು 9 ತಿಂಗಳು ಮಾತ್ರ. ಅವನಿಗೆ ತನ್ನ ಪ್ರೀತಿ ಹೇಳಿ ಜೀವನ ಪೂರ್ತಿ ಜೊತೆಯಾಗಿರಬೇಕು ಅಥವಾ 1 ವರ್ಷದ ನಂತರ ಅಗ್ರಿಮೆಂಟ್ ಪ್ರಕಾರ ಡಿವೋರ್ಸ್ ತೆಗೆದುಕೊಳ್ಳಬೇಕು ಎಂಬ ಯೋಚನೆಗೆ ಕಣ್ಣಲ್ಲಿ ನೀರು ತುಂಬಿತು. ನನ್ನ ಮೊದಲನೇ ಪ್ರೀತಿ ಶಿವ ನೀನು. ಅದೇನೋ ಗೊತ್ತಿಲ್ಲದೆ ನಿನ್ನ ಜೊತೆ ಜಗಳ ಮಾಡ್ತಿದ್ದೆ ನಾನು. ಅದೇ ದ್ವೇಷದಲ್ಲಿ ಮದುವೆನೂ ಆಗಿ ಹೋಯಿತು ನಮ್ಮಿಬ್ಬರದ್ದು. ಆದರೆ ಈಗ ನೀನೇ ನನ್ನ ಪ್ರೀತಿ ಅಂತ ಗೊತ್ತಾದ ಮೇಲೆ ನಿನ್ನ ಜೊತೆ ಇರೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಒದ್ದಾಡ್ತಿದ್ದೀನಿ. ನೀನು ಪೊಲೀಸ್ ಅಂತ ಗೊತ್ತಾದ ಮೇಲೂ ನನ್ನ ಪ್ರೀತಿ ಹೇಳೋ ಧೈರ್ಯ ಮಾಡಿಬಿಡ್ಲ ನಾನು? ಆದರೆ ನಿನಗೂ ನಮ್ಮಿಬ್ಬರ ಮದುವೆ ಇಷ್ಟ ಇರಲಿಲ್ಲ. ನೀನು ನನ್ನ ಕಂಡೀಷನ್ಗೆ ಒಪ್ಪಿದ್ದು ಅಪ್ಪನಿಗೋಸ್ಕರ ಅಂತ ಗೊತ್ತು ನನಗೆ. ಅಂದಮೇಲೆ ನೀನು ನನ್ನ ಪ್ರೀತಿನ ಒಪ್ಕೋತೀಯಾ? ಮನದಲ್ಲಿಯೇ ಎಂದುಕೊಂಡವಳು ಯಾರಿಗೂ ಹೇಳಲಾಗದ ಪ್ರೀತಿಯ ನೋವು ಅನುಭವಿಸುತ್ತಿದ್ದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.